ನೋಡಿರಿ ಫ್ರೆಂಡ್ಸ, ಇವಾಗ ನಾ ಏನು ಮಾಡತ್ತೀನಪ್ಪ ಅಂತಂದು ಹೇಳಿದ್ರೆ ಇವತ್ತು ಸಾಯಂಕಾಲದ ಸ್ಪೆಷಲ್ ಬಜ್ಜಿ ಮಾಡಾಕತ್ತೀನಿ ರೀ. ಇವು ಎದ್ರ ಬಜ್ಜಿಪ್ಪ ಅಂತಂದು ಹೇಳಿದ್ರೆ ಬರೇ ಉದ್ದಿನ ಬೇಳೆ ಬಜ್ಜಿ ಮಾಡ್ತಿದ್ದೆ ರೀ. ಆಮೇಲೆ ಏನಾದ್ರೆ ಹಸಿ ಕಡ್ಲೆಬೇಳೆ ಹಿಟ್ಟು ತಂದು ಉಳ್ಳಾಗಡ್ಡಿ ಪಕೋಡ ಅವು ಮಾಡ್ತಿದ್ದೆ ರೀ. ಇವತ್ತು ಸ್ವಲ್ಪ ಕಾಳಿನ ಇವು ಮಾಡಿದ್ರೆ ಆತಂತೇಳಿ ಇದ್ರೊಳಗೆ ಕಡ್ಲೆಬ್ಯಾಳೆ ಇದ್ರಂದ್ರೆ ಕಡ್ಲೆಬ್ಯಾಳೆ ಹಾಕೋಬೋದು ರೀ. ಕಡ್ಲೆಬ್ಯಾಳೆ ಇಲ್ಲಂದ್ರೆ ಕಡ್ಲೆ ಇರ್ತಾವಲ್ಲ ರೀ, ಅವನ್ನಾದ್ರೆ ಹಾಕ್ಬೋದು ರೀ. ನೆನೆ ಇವೆರಡೂ ಒಮ್ಮಕ್ಲೆ ತೊಳೆದು ಕ್ಲೀನಾಗಿ ನೆನೆ ಹಾಕ್ಬೇಕು ರೀ. ನಾನು ಇವನ್ನ ಬೆಳಗ್ಗೆನ ನೆನೆ ಹಾಕಿದ್ದೆ ರೀ. ಈಗ ಸಾಯಂಕಾಲ ಮಾಡಾಕತ್ತೀನಿ ರೀ. ಮತ್ತು ಇದ್ರೊಳಗೆ ಒಂದೆರಡು ಮೆಂತ್ಯಕಾಳು ಹಾಕಿದ್ದೆ ರೀ ನೆನೆಕ. ಈಗೇನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಅಂದ್ರೆ ಗಟ್ಟಿ ಹಂಗೆ ರುಬ್ಕೋಬೇಕು ರೀ ಇದನ್ನು. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊತೀನಿ ರೀ.
3 hours later.
ಈಗ ನೋಡ್ರಿಪ್ಪ, ನಾನು ಇದನ್ನು ಸಣ್ಣಗೆ ರುಬ್ಕೊಂಡೆ ರೀ. ಸಣ್ಣಗೆ ಅಂದ್ರೆ ಸ್ವಲ್ಪ ತೆರಿ ತೆರಿ ರುಬ್ಕೊಂಡೇನಿ ರೀ, ಗಟ್ಟಿ ರುಬ್ಕೊಂಡೇನಿ ರೀ. ಇದನ್ನು ಭಾಳ ನೀರು ಅಳಕಂಗೆ ಇದು ಮಾಡಬಾರ್ದು ರೀ, ಬಜ್ಜಿ ಚಲೋ ಆಗಂಗಿಲ್ಲ ರೀ. ಈಗ ಇದು ಮಿಕ್ಸಿ ಹಾಕೋದಾತ್ರಿ. ಈಗ ಅದಕ್ಕೆ ಮಸಾಲೆ ಹಾಕ್ಕೊಂಬಿಡ್ತೀನಿ ರೀ. ಅದಕ್ಕೊಂದು ಎರಡು ಉಳ್ಳಾಗಡ್ಡಿ ಹೆಚ್ಚೀನಿ ರೀ. ಆಮೇಲೆ ಜೀರಿಗೆ, ಕರಿಬೇವು ತೊಗೊಂಡೀನಿ, ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಅಲ್ಲ ತೊಗೊಂಡೀನಿ ರೀ, ಉಪ್ಪು, ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಇವು ಅಷ್ಟನ್ನು ಈಗ ಇದನ್ನು ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ ರೀ. ಎಲ್ಲ ರುಬ್ಕೊಂಡೆ ರೀ. ಈಗ ಇದ್ರೊಳಗೆ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಈಗ ಉಪ್ಪನ್ನು ಇದ್ರೊಳಗೆ ಹಾಕಿ ರುಬ್ಬಿನಿ ರೀ ನಾನು. ನೀವು ಬೇಕಂದ್ರೆ ಸ್ವಲ್ಪ ಆಮೇಲೆ ಟೇಸ್ಟ್ ನೋಡಿ ಹಾಕೋಬೋದು ರೀ ಉಪ್ಪು. ಭಾಳ ಅಂದ್ರೆ ಭಾಳ ಚಲೋ ಹಾಕೋರಿ ಇವು. ನೀವು ಏನ್ರಿ ಅವು ಹಸಿ ಕಡ್ಲೆ ಭಾಳ ಹಿಟ್ಟಿನ ಮಾಡ್ತೀವಲ್ಲ ರೀ, ಅದಕ್ಕೇನಂದ್ರೆ ಇವ ಭಾಳ ಟೇಸ್ಟ್ ಆಗ್ತದೆ ನೋಡಿರಿ. ಈ ಥರ ಮಸಾಲೆ ಹಾಕಿ ಮಾಡಿದ್ದು ಬಜ್ಜಿ ಬೇಕಂದ್ರೆ ಒಂದು ಸಲ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ಮಳೆಗಾಲ ಇನ್ನೇ ಚಲೋ ಆಕಾವ್ರಿ. ಮಳೆಗಾಲ ಬಂತಂದ್ರೆ ಒಂದು ಕಪ್ ಚಹಾ, ಆಮೇಲೆ ಈ ಥರ ಬಜ್ಜಿ ಇದ್ವು ಅಂದ್ರೆ ಏನು ಬೇಡ ಬೇಡ ನೋಡಿರಿ, ಮಸ್ತ್ ರೀ. ಆಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ. ಒಂದು ಸ್ವಲ್ಪ ಸೋಡಾ ಪುಡಿ ಹಾಕಿ ಇದನ್ನು ಚಲೋ ಹೊತ್ನಾಗ ಈಗ ಮಿಕ್ಸ್ ಮಾಡ್ಬಿಡೋಣ ರೀ. ಈಗ ನೋಡ್ರಿ, ಚಲೋ ಹೊತ್ನಾಗ ಅದನ್ನು ಮಿಕ್ಸ್ ಮಾಡಿ ಇಟ್ಟೆ ರೀ. ಈಗ ಒಂದು 5 ನಿಮಿಷ ಇದನ್ನು ಹಂಗೆ ಇಡನ್ರಿ. ಆಮೇಲೆ ಈಗ ಎಣ್ಣೆ ಕಾಯಕ್ಕೆ ಇಟ್ಬಿಡಣ್ರಿ. ಎಣ್ಣೆ ಕಾಯೋದ್ರೊಳಗೆ ಇದು 5 ನಿಮಿಷ ಆಗಿಬಿಡ್ತೈತ್ರಿ. ಆಮೇಲೆ ಬಜ್ಜಿ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ, ಎಣ್ಣೆ ಅಂತ ಫುಲ್ ಕಾದ್ಬಿಟ್ಟತ್ರಿ. ಈಗ ಬಜ್ಜಿ ಹಾಕೊಂಡ್ರಿ ಇದ್ರೊಳಗೆ. ನೀವು ಯಾವ ಸೈಜ್ ಬೇಕು ಆ ಸೈಜ್ ಹಾಕೋಬೋದ್ರಿ. ಸಣ್ಣ ಬೇಕಂದ್ರೆ ಸಣ್ಣ ಹಾಕೋಬೋದು, ದೊಡ್ಡ ಬೇಕಂದ್ರೆ ದೊಡ್ಡ ಹಾಕೋಬೋದ್ರಿ.
5 minutes later.
ನೋಡ್ರಿ, ಈಗ ಬಜ್ಜಿ ಅಂತ ಚಲೋ ಬಂದ್ರು. ಅವು ಒಟ್ಟ ಹತ್ಕೊಳಂಗಿಲ್ಲ ಅವು ಬಾಳ್ಗೆಗೆ. ಅವ ಅಷ್ಟಿಗೆ ಅವ ಮೇಲೆ ಬಂದ್ಬಿಡ್ತಾರ ಅವು ಬೆಂದಪ್ಪ ಅಂತಂದು ಹೇಳಿದ್ರೆ. ಅವ್ನು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಒಳಗೆ ಹಸಿ ಹಸಿ ಹಂಗೆ ಇರ್ತೈತಲ್ರಿ ಹಿಟ್ಟು, ಸ್ವಲ್ಪ ಎಣ್ಣೆ ಒಳಗೆ ಚಲೋತ್ನಾಗ ಫ್ರೈ ಮಾಡ್ಕೊಂಡೀವಿ ಅಂದ್ರೆ ಮಸ್ತ್ ಆಕವ್ರಿ ಬಜ್ಜಿ. ನೀವು ಬೇಕಂದ್ರೆ ಇವನ್ನ ಹಂಗಾರ ತಿನ್ಬೋದ್ರಿ, ಇಲ್ಲ ಚಟ್ನಿಯಾರ ಮಾಡ್ಕೊಂಡು ತಿನ್ಬೋದ್ರಿ, ಇಲ್ಲ ಸಾಸ್ ಇರ್ತೈತೆ ಸಾಸ್ ಒಳಗೆ ತಿನ್ಬೋದ್ರಿ. ಇವು ಹಂಗೆ ತಿನ್ನಕನ ಭಾಳ ಟೇಸ್ಟ್ ರೀ. ಯಾಕಂದ್ರೆ ಇದ್ರೊಳಗನ ಎಲ್ಲ ಮಸಾಲೆ ಹಾಕಿಬಿಟ್ಟಿರ್ತೀವಲ್ರಿ, ಮಸ್ತ್ ಟೇಸ್ಟ್ ಆಗಿರ್ತಾವ್ರಿ ಇವು.
ಈಗ ನೋಡ್ರಿಪ್ಪ ಬಜ್ಜಿ ಮಾಡೋದಂತ್ರ ಆತ್ರಿ. ಈಗ ನಾವು ಸ್ವಲ್ಪ ತಳಗಿನ ಮನೆಗೆ ಹೋಗಿ ಬರ್ತೀವಿ ರೀ. ಅಮ್ಮಾರ್ಗೂ ಬಜ್ಜಿ ತೊಗೊಂಡೀವಿ ರೀ, ಬಜ್ಜಿ ಕೊಟ್ಟು ಬರ್ತೀವಿ ಮತ್ತು ಹೊಳ್ಳಿ. ಮತ್ತು ನಾಳೆ ನಾವು ಇದಕ್ಕೆ ಹೊಂಟೀವ್ರಿಪ್ಪ ಊರಿಗೆ. ಹಾಗಾಗಿ ಅಮ್ಮಗನ ಹೇಳಿ ಬಾಬಾರಿಗೆ ಎಲ್ಲರಿಗೂ ಹೇಳಿ ಬರ್ತೀವಿ ರೀ. ಅಮ್ಮ ಬಜ್ಜಿ ತಿಂದ್ರೆ ಚಲೋ ರೀ?
ಬಜ್ಜಿ ತಿಂದ್ವಾ? ಮಸ್ತಾಗ ನೋಡ್ಬೆ.
ಚಲೋ ಆಗ್ಯಾವ ರೀ. ಚಾಚಿ ನೀವೇ ಬಂದಿದ್ರಿ?
ಒಂದ್ ಕಪ್ ಕೇಟಿನೂ ತರ್ಬೇಕಾಗಿತ್ತು.
ಈಗ ಇಲ್ಲ ರೀ ಸದ್ಯ ಮನೆಗೆ. ಹ್ಞೂ ಹೌದನ್ರಿ.
ಅಲ್ಬೇ, ಒಂದ್ ಕಪ್ ಫಸ್ಟ್ ಕ್ಲಾಸ್ ಕೇಟಿ ತರ್ಬೇಕಾಗಿತ್ತು.
ಹಾಂ ಅಮ್ಮ. ಕೇಟಿ ಅಲ್ಲಿಂದ್ರ ತರ ಮಾಡೋದ್ರ ಆರ್ತತಮ್ಮ, ಇಲ್ಲೇ ಇಲ್ಲೇ ಮಾಡ್ಕೊಡ್ತೀವಿ ತಗೋರಿ, ಕುಡಿವಂತ್ರಿ.
ಫಸ್ಟ್ ಕ್ಲಾಸ್ ಕೇಟಿ ಕೊಡು.
ಅಪ್ಪ ತಿಂದ ಬಜ್ಜಿನ ಚಲೋ ಆಗ್ಯಾವ? ಚಲೋ ಆಗ್ಯಾವಲ್ಲ? ಹ್ಞೂ ಹಿಂಗೆ ಹರ್ಷ ಸೂಪರ್ ಆಗ್ಯಾವ.
The next morning.
ಇವಾಗ ನೋಡ್ರಿ ಟೈಮ್ ಆಗಲೇ 5 ಗಂಟೆಗೆ ಐತ್ರಿ. ಈಗ 5 ಗಂಟೆಗೆ ನಾವು ಎದ್ದು ಅಂದ್ರೆ ಹುಡುಗರು ಮುಖಂದವ್ರಿ, ನಾವು ಒಬ್ಬಾಕೆ ಎದ್ದೀನಿ ರೀ. ಇಲ್ಲಿ ಇಲ್ಲೆಲ್ಲ ಬ್ಯಾಗ್ ರೆಡಿ ಆಗ್ಯಾವ್ರಿ.
ಮಮ್ಮಿ, ಎಷ್ಟು ಗಂಟೆ ಆಗೈತಿ ಈಗ?
ಹಾಂ ಟೈಮ 5:30.
5:30ಗೆ ಎದ್ದು ನಾವು
ಹ್ಞೂ 5 ಗಂಟೆಗೆ ಎದ್ದಿ ನಾನು.
ಇವಾಗ ಕಣ್ಣಾಗ ನೀರು, ಕಣ್ಣಾಗ ನಿದ್ದೆ ಎಲ್ಲ ಹಂಗೆ ತುಂಬತ್ತೆ ನನಗೆ.
ಬೇಡ ನಿದ್ದೆ ಮಾಡಬೇಡ, ನೀರು ಬಿಸಿ ಆಗ್ಯಾವ, ಲಘು ಲಘು ಹೋಗಿ ಜಳಕ ಮಾಡಿ. ಈಗ ನೋಡಿ ತಮ್ಮನ ಮತ್ತೆ ಜಳಕ ಮಾಡಿ ತಲೆ ಬಾಚ್ಕೊಂಡು ಮತ್ತೆ ರೆಡಿ ಆಕತ್ತಾಳೆ ಆಕೆ.
ಆಕಿಗೆ ಎಲ್ಲಾದರೂ ಹೋಗೋದಿತ್ತು ಅಂತ ಹೇಳಿದ್ರೆ ಫುಲ್ ಎಕ್ಸೈಟ್ಮೆಂಟ್ ಆಕಿಗೆ.
ಹೌದು ಮತ್ತೆ ನಿನ್ನಂಗೆ ಎಲ್ಲಿ ಹಾಸಸ್ಗೆ ಮಕ್ಕೊಂತಾಳೆ ಈಕೆ ಎಬ್ಸ ಮಟನ ಹೇಳಂಗೆ ಇಲ್ಲ ಹೇಳಂಗಿಲ್ವ ನೀ ಲಘು ಲಘು.
ನನಗೆ
ಅದ್ರ ಬೇರೆ ಇವತ್ತು ಹುಬ್ಳಿ ಒಳಗೆ
ಹೋಲಿ ಐತಿ ಇವತ್ತು.
ಅದಕ್ಕೆ ಅಲ್ಲಿ ಗದ್ದಲ ಆಗಕ್ಕೆ ಮುಂಚೆಗನ ನಾವು ಹೋಗ್ಬೇಕು. ಅದಕ್ಕೆ
ಇಲ್ಲಿದ್ ಗದ್ದಲ ಸ್ಟಾರ್ಟ್ ಆತಂತೇಳಿ ಮಮ್ಮಿ ಅದು ಚಕೋಬೇಡ, ಅದು ಚಕೋಬೇಡ, ಅದು ದೊಡ್ಡ ಹುಡುಗರ್ದು.
ಹೌದಾ?
ಈಗ ನೋಡ್ರಿ, ನಾನು ಅಂಕುರ್ ರೆಡಿ ಅದ ರೀ. ನಮ್ಮ ಮಮ್ಮಿ ಪಪ್ಪ ನಮ್ಮ ಅಕ್ಕನೂ ರೆಡಿ ಆಗಕತ್ತಲ್ರಿ. ಇಲ್ಲ ನಾನು ಹೊರಗೆ ಬಂದೆ ನೋಡ್ರಿ ಫ್ರೆಂಡ್ಸ್, ಇಲ್ಲೇ ಹೊರಗೆ ಬಂದೀನಿ ರೀ ನಾನು. ಈಗ ನಾವು ಎಲ್ಲರೂ ಹೋಗ್ತೇವೆ ನೋಡ್ರಿ.
ಇಲ್ಲಂತ್ರ ನೋಡ್ರಿ ಇವಾಗ ತಮ್ಮನ ಅಂತ್ರ 5:30ಗೆ ರೆಡಿಯಾಗಿ ನಿಂತಾಳ್ರಿ. ಫಸ್ಟ್ ತಮ್ಮನ ರೆಡಿ ಆಗ್ಯಾಳ್ರಿ. ಆಮೇಲೆ ಸೆಕೆಂಡ್ ಸಾನಿಯಾ ಎದ್ದು ಸಾನಿಯಾ ರೆಡಿ ಆದ್ಲ. ರೆಡಿ ಆದ ಸಾನಿಯಾ? ಆಮೇಲೆ ಇಲ್ಲಿ ನಮ್ಮ ಮನೆಯವರು ರೆಡಿ ಆಗ್ಯಾರ. ರೆಡಿ ಆದ್ರಿ?
ನೋಡ್ರಿ ಟೈಮ್ ಆತ.
ಹೋಗನ್ರಿ.
ಹ್ಞೂ.
ಹ್ಞೂ ನಮ್ಮ ಮನೆಯವ್ರು ಬ್ಯಾಗ್ ತೊಗೊಂಡು ಹೊಂಟಾರ್ರಿ. ತಮ್ಮನ ಒಂದು ಬ್ಯಾಗ್ ತೊಗೊಂಡಾಳ, ಸಾನಿಯಾ ಒಂದು ಬ್ಯಾಗ್ ತೊಗೊಂಡಾಳ, ನಾನು ಹೊಂಟೀನಿ ರೀ ಆರಾಮ. ಇಲ್ಲ ಆಟೋ ಸ್ಟ್ಯಾಂಡಿಗೆ ಅಂತ ಬಂದ್ವಿ. ಒಂದು ಆಟೋ ನಿಂತತ್ರಿಪ್ಪ, ಆಟೋದಾಗ ಅವರಿಲ್ಲ ನೋಡೋಣ್ರಿ.
ಇದು ಗೊತ್ತಾದ್ರಿ.
ಫೈನಲಿ ಆಟೋ ಅಂತೂ ಬಂತ್ರಿ. ಈಗ ಆಟೋದಾಗ ಹತ್ಕೊಂಡು ಹೋಗೋಣ್ರಿ. ನಡ್ರಿ ಸಾನಿಯಾ.
ಫೈನಲಿ ನೋಡ್ರಿ, ಇವಾಗ ನಾವು ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದು ಇಳ್ದೀವ್ರಿ. ಇವಾಗ ಯಾಕೆ ಹೊಂಟಿವಪ್ಪ ಅಂತಂದು ಹೇಳಿದ್ರೆ, ಅದು ಅರ್ಜೆಂಟಲ್ಲಿ ಯಾಕೆ ಹೊಂಟಿವ್ರಿ ಇವತ್ತು ಅಂತಂದು ಹೇಳಿದ್ರೆ, ಇವತ್ತು ನಮ್ಮ ಊರೊಳಗೆ ಉರ್ಸ್ ಐತ್ರಿ ರಾಜ ಬಕ್ಷಿ ಅವ್ರದ್ದು. ಇವತ್ತು ಗಂಧ ಐತಿ, ನಾಳೆ ಉರ್ಸ್ ಐತ್ರಿ. ನಾವು ಸ್ವಲ್ಪ ಲೇಟಾಗಿ ಹೋಗ್ಬೋದಾಗೈತ್ರಿ. ಟೈಮ್ ಇವಾಗ 8:30 ಆಗೈತ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇಲ್ಲಿ ಹುಬ್ಳಿ ಮತ್ತು ಉಣಕಲ್ ಒಳಗೆ ಇವತ್ತು ಹೆಂಗಪ್ಪ ಅಂತಂದು ಹೇಳಿದ್ರೆ, ಹೋಳಿ ಹುಣ್ಣಿಮೆಗೆ ಹೋಗಿ 5 ದಿನಕ್ಕೆ ಇಲ್ಲಿ ಬಣ್ಣ ಇರ್ತೈತ್ರಿ, ರಂಗ ಪಂಚಮಿ ರೀ. ಹಾಗಾಗಿ ಫುಲ್ ಅಂದ್ರೆ ಫುಲ್ ಗದ್ಲು ಇರ್ತೈತ್ರಿ. ಲೋಕಲ್ ಬಸ್ ಅವೆಲ್ಲ ಬಂದನ ಇರ್ತಾವ್ರಿ ಇಲ್ಲಿ. ಇವತ್ತು ಫುಲ್ ಟೈಟ್ ಇರ್ತೈತ್ರಿ ಇಲ್ಲೆಲ್ಲ. ಸಂಜೆ ಮಟನ ಏನು ಅಂಗಡಿ ಗಿಂಗಡಿ ಏನು ಓಪನ್ ಇರಂಗಿಲ್ಲ ರೀ. ಆಮೇಲೆ ಆಟೋ ಎಲ್ಲ ಬಂದ್ ಮಾಡಿರ್ತಾರೆ. ಇವತ್ತು ನೋಡ್ರಿ ಬಸ್ ಅಲ್ಲಿ ಲೋಕಲ್ ಬಸ್ ಎಲ್ಲ ಬಂದ್ ಮಾಡಿಬಿಟ್ಟಾರ್ರಿ. ಇವತ್ತು ಆಟೋ ಇದ್ದವ್ರು ಈಗ 10 ಗಂಟೆ ಮಟ್ಟ ಹೋಗಿ ಬರ್ತಾರೆ ಅಷ್ಟೇ. ಆಮೇಲೆ 10 ಗಂಟೆ ಮೇಲೆ ಅವು ಬಂದ್ ಮಾಡಿಬಿಡ್ತಾರೆ ರೀ. ಹಾಗಾಗಿ ಅದಕ್ಕೆ ನಾವು ಈಗ ಜಲ್ದಿನ ಬಂದೀವಿ ನೋಡ್ರಿ ಇಲ್ಲಿ. ಸಾನಿಯಾ, ಇದು ಕ್ರೀಡಾಂಗಣ ಅಲ್ಲ ಇದು?
ಹಾ ಹಾ,
ಏನು ಕ್ರಿಕೆಟ್ ಇಲ್ಲಲ್ಲ?
ಅವರೆಲ್ಲ ಪ್ರಾಕ್ಟೀಸ್ ಮಾಡ್ತಾರಲ್ಲೇ.
ಇಲ್ಲಿ ನೋಡ್ರಿ ಬಸ್ ಸ್ಟ್ಯಾಂಡ್ ಎಲ್ಲ ಫುಲ್ ಖಾಲಿ ಖಾಲಿನೇ ಐತಿ. ಅಂದ್ರೆ ಇನ್ಮೇಲೆ ಮಂದಿ ಬರ್ತಾರೆ ಈಗ ಸ್ವಲ್ಪ.
ಖಾಲಿ ಇಲ್ಲ, ಫುಲ್ ಐತಿ.
ಇದು ಬರೀ ಎಂಟರ್ನೆನ್ಸ್ ಏನೋ ಒಳಗ್ ಬಾ ಮಮ್ಮಿ.
ಆದ್ರ ಅಷ್ಟೇ ರಶ್ ಇಲ್ಲ. ಇಲ್ಲಿ ನೋಡ್ತಿದ್ದಿಲ್ಲ ಇಲ್ಲಿ ತಂದ್ರ ಗಿಜಿ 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 ಅನ್ನೋದು ಬಸ್ ಸ್ಟ್ಯಾಂಡ್.
ಅಂದ್ರು ಬೆಳಗ ಬೆಳಗ್ಗೆ
ಅಂದ್ರೆ ನಾವು ಜಲ್ದಿನ ಬಂದಿವಲ್ಲ, ಅದಕ್ಕೆ ನಮಗೆ ಅಷ್ಟು ಗದ್ದಲ ಅನಿಸ್ವಲ್ತು. ಆಲ್ರೆಡಿ ನೋಡ್ರಿ ಇಲ್ಲಿ ಗದಗ ಬಸ್ ಎಲ್ಲ ನಿಂತ್ಬಿಟ್ಟಾರ. ಇಲ್ಲಿ ಈ ಸೈಡ್ ನಿಂದ್ರ ಎಲ್ಲ ಗದಗ ಬಸ್. ಎಷ್ಟು ನೋಡ್ರಿ, 1 2 3 4 5 6 7 ಬಸ್ ನೋಡ್ ಸಾನಿಯಾ, ಗದಗ ಬಸ್. ಒಂದೊಂದ್ ಸರ ಅದು ಕಾದ್ ಕಾದ ಸಾಕಾಬೇಕ ಹಂಗಿರ್ತೈತಿ. ಈಗ ನೋಡಿ 7 ಬಸ್ ನಿಂತಾವ ಮ್ಯಾಲೆ ಮ್ಯಾಲೆ. ಹಗರ್ ಹಗರ್ ಹತ್ರಿ ಬಸ್ ಏನ್ ಖಾಲಿನೇ ಐತಿ.
ಫುಲ್ ಆಗ್ಬೇಕು ಅದೇ, ಫುಲ್ ಆಗ್ಬೇಕ.
ಅಲ್ಲ ತಮ್ಮನ್ನ ಅವಸರ ಅವಸರ ಮಾಡಿ ಹತ್ತಾಕತ್ತ ಪಾಪ, ಅದಕ್ಕೆ ಬಸ್ ಖಾಲಿನೇ ಐತವ. ಈಗೇನು ಸೀಟ್ ಫುಲ್ ಅದ ತಗೋ.
ಇಲ್ಲೇ ಬಾರಿ.
ಬಾ.
ಬ್ಯಾಬ ಮುಂದೆ ಬರ್ರಿ.
ಯವ್ವ.
ನೋಡ್ರಿ ನಾವು ಬಂದು ಹತ್ತು ಕುತ್ಕೊಂಡ್ವಿ ಬಸ್ ಒಳಗ. ಬಸ್ ಬಿಟ್ಟ ಬಿಡ್ತ್ರಿ. ಏನ್ ಅಲ್ಲಿ ಮುಂದ್ ನಿಂದಿರ್ತದ ಗೊತ್ತಿಲ್ಲ, ಒಟ್ಟ ಬಸ್ ಅಂತ್ರ ಬಿಟ್ಟತ್ರಿ ಇವಾಗ. ಯಾತ್ರಿ?
ಅಲ್ಲಿ ಬಣ್ಣ ಐತಿ ಇವತ್ತು ಹುಬ್ಳಿ ಒಳಗೆ, ಹಿಂಗಾಗಿ ಸ್ವಲ್ಪ ಬಸ್ ಬಿಡೋದು ಹಿಂದೆ ಮುಂದೆ ಆಗತೈತಿ.
ಹೌದ್ ಹೌದ್ರಿ, ಅದಕ್ಕ ಹೌದ್ರಿ.
ಇದ್ ನೋಡ್ರಪ್ಪ, ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಕಡೆ ಬಂದೆ ನೋಡ್ರಿ ನಾವೀಗ.
ಈಗ ನೋಡ್ರಿ ನಾವೀಗ ಎಲ್ಲಿ ನಿಂತೀವಪ್ಪ ಅಂದ್ರ ಟೋಲ್ ಕಡೆ ಬಂದು ನಿಂತೀವಿ ನೋಡ್ರಿ. ಎಷ್ಟು ದೊಡ್ಡ ಐತಿ ನೋಡ್ರಿ ಇಲ್ಲಿ ಟೋಲ್, ಎಷ್ಟು ಅದ ನೋಡ್ರಿ ಇಲ್ಲಿ. ಅದೇ ಇವತ್ತು ಹುಬ್ಳ್ಯಾಗ ಅಷ್ಟ ಅಲ್ರಿ ರಂಗ ಪಂಚಮಿ, ಇಲ್ಲಿ ಗದಗ್ನಾಗ ಫುಲ್ ಜೋರ್ ಐತ್ರಿಪ್ಪ.
ಹಾಂ ಹೌದಾ, ಗದಗನಾಗ ಇವತ್ತೈತಿ.
ನಾವು ಬರೀ ಹುಬ್ಳ್ಯಾಗ ಮತ್ತು ಉಣ್ಕಲಾಗ ಅಷ್ಟ ಅಂತ ಮಾಡಿದ್ದೀವಿ ಎಲ್ಲ ಕಡೆನ.
ಇಲ್ಲ, ಉಣ್ಕಲ್ನಾಗ ಮೊನ್ಯಾಗ ಐತಿ, ಹುಬ್ಳ್ಯಾಗ ಇವತ್ತೈತಿ.
ಹೌದಿಲ್ರಿ?
ಆದ್ರೆ ಗದಗನಾಗ ಇವತ್ತೈತಿ ಇಲ್ಲಿ.
ಇವತ್ತೈತ್ ನೋಡ್ರಿ ಫುಲ್, ಎಲ್ಲಿ ಬೇಕಂದ್ರೆ ಅಲ್ಲೇ ಇವತ್ತು ಎಲ್ಲ ಇಲ್ಲಿ ಅಂಗಡಿ ಬಂದದವು.
ಹೌದಾ, ಅಂಗಡಿ
ಬಣ್ಣವನ್ನು ಮಸ್ತ್ ಆಡಾಕತ್ತಾರಲ್ಲಿ.
ಈಗ ನೋಡ್ರಿ, ನಾವು ಗದಗ ಹಳೆ ಬಸ್ ಸ್ಟ್ಯಾಂಡಿಗೆ ಬಂದು ಇಳಿದ್ವಿ ರೀ. ಆಗಲೇ ಮುಂಡ್ರಿಗೆ ಬಸ್ ನಿಂತ್ಬಿಟ್ಟತ್ರಿ. ಏನೋ ಸ್ವಲ್ಪ ನಾಷ್ಟ ಮಾಡ್ಬೇಕಪ್ಪ ಅಂತಂದು ಹೇಳಿದ್ರೆ ಇಲ್ಲಿ ಹೋಟೆಲು ಬಂದ್ ಅದಾವ್ರಿ, ಎಲ್ಲ ಬಂದ್ ಅದಾವ, ಅಂಗಡಿ ಪಂಗಡಿ ಎಲ್ಲ. ಎಲ್ಲಾರು ಒಂದ್ ಹತ್ರ ಕುಂದ್ರ ಫುಲ್ ಖಾಲಿನ ಅದಾವು. ಹಾಂ ರೀ, ಏನೋ ತೊಗೊಂಬರ್ತೀರನ?
ಹಾಂ, ಏನು ತೊಗೊಂಬರ್ಲಿ?
ಅದ ಏನೋ ಬೇಕ್ರಿ ಚಾಲೂ ಅದ ಅಷ್ಟ, ಏನು ಹೋಟೆಲ್ ಏನು ಚಾಲೂ ಇಲ್ರಿ.
ಹ್ಞೂ
ಮತ್ತೇನು ಅಲ್ಲೇನು ನಾಷ್ಟಾನು ಮಾಡಿ ಬಂದಿಲ್ಲ, ಚಾನು ಕುಡ್ದಿಲ್ಲ ನಾವು.
ಹ್ಞೂ.
ಏನೋ ತೊಗೊಂಬಂದ್ಬಿಡ್ರಿ. ಈಗ ನೋಡ್ರಿ, ನಾವ್ ಎಲ್ಲದೀವಪ್ಪ ಅಂತಂದ್ ಹೇಳಿದ್ರ ಅಡವಿ ಸೋಮಾಪುರ ಅಂತ್ರಿ, ಅಲ್ಲದೀವ್ರಿ ನಾವು. ಆ ಫ್ಯಾನ್ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಕಾಣಕತ್ತೇವ್ ದೂರ್ಲಿಂತ್ರ. ಎಟ್ಟಿಟ್ ಕಾಣಕತ್ತೇವ್ರಿ. ಅವ ಹತ್ರ ಹೋಗಿ ನೋಡಿದಿಪ್ಪ ಅಂದ್ರ ಅದ್ರ ಕಂಬ ಒಂದೊಂದ್ ಎಷ್ಟು ದಪ್ಪ ಅದಾವಪ್ಪ ಅಂದ್ರ ಬಾಳ ದಪ್ಪ ದಪ್ಪ ಅದಾವ್ರಿ. ಅಲ್ಲಿ ನಾವು ನೋಡಿದ್ವಿ ಒಂದ್ಸರ ಹತ್ರ ಹೋಗಿ ನೋಡಿದ್ವಿ, ಜಗ್ಗ ದಪ್ಪ ಅದಾವ್ ಬಿಡ್ರಿ ಅವು. ದೂರ್ಲಿಂತ್ರ ನೋಡ್ರಿ ಎಷ್ಟ್ ಚಂದ ಕಾಣಿಸ್ತಾವ ತಿರ್ಗಾದ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೇನ್ರಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡ್ರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗ. ಜೈ ಭಾರತ್, ಜೈ ಕರ್ನಾಟಕ.